ಮಹಿಳಾ ದಿನಾಚರಣೆ ಅಂಗವಾಗಿ ಸರ್ಕಾರಿ ಶಾಲೆಯ ಅಭಿವೃದ್ಧಿಗಾಗಿ ವೈಯಕ್ತಿಕ ಸೇವೆ ಪರಿಗಣಿಸಿ ರಾಜ್ಯಮಟ್ಟದ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಶಿಕ್ಷಕಿ ಗೀತಾ ಅವರಿಗೆ jci ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಚಿಕ್ಕಮಗಳೂರು ತಾಲೂಕಿನ ಯಲಗುಡಿಗೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕಿ ಗೀತಾ ಅವರಿಗೆ jci ವತಿಯಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಸನ್ಮಾನಿಸಿ ಮಹಿಳಾ ದಿನಾಚರಣೆಯನ್ನು ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜೆಸಿಐನ ಅಧ್ಯಕ್ಷರಾದ ಪ್ರದೀಪ್ ಅವರು ಮಾತನಾಡಿ, ಪ್ರಸ್ತುತ ತಲೆಮಾರಿನಲ್ಲಿ ಮಹಿಳೆಯರು ಎಲ್ಲಾ ಕ್ಷೇತ್ರಗಳನ್ನು ಮುಂದುವರೆಸಿದ್ದು ಇವರ ಕೊಡುಗೆ ನಮ್ಮ ಜೀವನಕ್ಕೆ ಅಪಾರವಾಗಿದೆ. ಚಂದ್ರನ ಮೇಲೆ ಕಾಲಿಡುವುದರೊಂದಿಗೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಬೇಟೆಯಾಡಿ ಸಮಾಜದಲ್ಲಿ ಸರಿಸಮಾನ ನ್ಯಾಯವನ್ನು ಲಿಂಗತ್ವ ಭೇದವಿಲ್ಲದೆ ಸಾರುವ ಮೂಲಕ ಪ್ರತಿಯೊಬ್ಬರೂ ಈ ಸಮಾಜದಲ್ಲಿ ಸಮಾನರು ಎಂದು ಒಂದು ಉತ್ತಮ ಸಂದೇಶವನ್ನ ನೀಡಿದ್ದು, ಇದರಂತೆಯೇ ಈ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಿಕ್ಷಕಿ ಗೀತಾ ಅವರ ಸಾಧನೆ ಅಪಾರವಾಗಿದೆ. ಇದನ್ನ ಮನಗಂಡು ಇವರನ್ನ ಗೌರವಿಸಲು ಅವಕಾಶ ಸಿಕ್ಕಿರುವ ನಮ್ಮ jci ಸಂಸ್ಥೆಗೆ ನಿಜಕ್ಕೂ ಸಂತೋಷದಾಯಕವಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಶಿಕ್ಷಕರು ಪ್ರತಿ ಶಾಲೆಗಳಲ್ಲಿಯೂ ಕಾರ್ಯನಿರ್ವಹಿತರಾಗಿ ಮಾದರಿಯಾಗಬೇಕಿದೆ ಎಂದರು.
ಕೂಡ ಹುಡುಗರಿಗಿಂತ ಏನೂ ಕಮ್ಮಿ ಅಲ್ಲ, ಅವರು ನಮ್ಮ ಈಕ್ವಲ್ ಆಗೇ ಇದ್ದಾರೆ. ಯಾರು ಕಮ್ಮಿ ಅಲ್ಲ, ಯಾರು ಮೇಲಲ್ಲ. ಹುಡುಗ ಒಬ್ಬ ಮೊದಲೆಲ್ಲ ಹೇಗಿತ್ತು, ಮಹಿಳೆಯರಿಗೆ ವಿದ್ಯಾಭ್ಯಾಸ ಕೊಡಿಸೋದ್ರಲ್ಲಿ ಸ್ವಲ್ಪ ಹಿಂದೆ ಬಿಡ್ತಿದ್ರು.
ಸಂಭ್ರಮ್, ವೈಭವ್.
ಮಕ್ಕಳನ್ನೆಲ್ಲ ನಾವು ಹುಡುಗಿಯಾಗಿ ಹುಟ್ಬಿಟ್ರೆ ಅವಳನ್ನು ಓದ್ಸೋದೇ ಬೇಡ, ಮದ್ವೆ ಮಾಡ್ಕೊಟ್ರಾಯ್ತು, ಅವಳಿಗೆ ಮನೆ ಕೆಲಸ ಕಲ್ಸ್ಕೊಟ್ರಾಯ್ತು ಅಂತ ಮೊದ್ಲಿನ ಅವ್ರ ಯೋಚನೆಗಳಿತ್ತು. ಬಟ್ ಇವಾಗ ಹಂಗಿಲ್ಲ. ಈಗೆಲ್ಲ ಎಲ್ಲಿ ತನಕ ಹೋಗ್ಬಿಟ್ಟಿಯಾರ ಅವರು, ಸ್ಪೇಸಿಗೆ ಹೋಗಿದ್ದಾರೆ, ಗೋಲ್ಡ್ ಮೆಡಲ್ ತಂದು ಕೊಡ್ತಾ ಇದ್ದಾರೆ. ಮೇರಿ ಕ್ಯಾಮ್ ಮೇರಿ ಕಾಮ್ ಯಾರಿಗಾರು ಗೊತ್ತಾ? ಯಾರಿಗ್ ಗೊತ್ತು? ಯಾರವರು? ಯಾರವರು? ಬಾಕ್ಸರ್. ನಮ್ಮ ಇಂಡಿಯಾಗೆ ಎರಡು ಮೂರು ಸರಿ ಗೋಲ್ಡ್ ಮೆಡಲ್ ತಂದು ಕೊಟ್ಟಿದ್ದಾರೆ ಬಾಕ್ಸರ್ ಅವರು. ಆಯ್ತಾ, ಬಾಕ್ಸಿಂಗ್ ಆಡ್ತಾರೆ ಅವರು.
ನೀ ಮೇಡಮ್ ಕ್ಯೂರಿ ಅನ್ಕಂಡ, ಮೇಡಮ್ ಕ್ಯೂರಿ ಅನ್ಕಂಡ.
ಆಯ್ತಾ, ಸೊ ಹಾಗೆ ಮಾಡ್ತಾರೆ, ಅಕ್ಕನಾಗಿ ಕೆಲಸ ಮಾಡ್ತಾರೆ, ತಂಗಿಯಾಗಿ, ತಾಯಿಯಾಗಿ ಎಷ್ಟೊಂದು ಕೆಲಸ ನಿರ್ವಹಿಸ್ತಾರೆ. ಹಾಗೆ ಮನೆ ಕೆಲಸ, ಹೊರಗಡೆ ಕೆಲಸ ಎಲ್ಲರೂ ನೋಡ್ಕೊಂತಾರೆ. ಸೊ ಹಾಗಾಗಿ ಅವರಿಗೊಂದು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಚನೆ ಮಾಡಿ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಆ ದಿನಾಚರಣೆ ಅಂಗವಾಗಿ ನಿಮ್ಮೆಲ್ಲರಿಗೂ ನಾನು ಶುಭ ಕೋರ್ತೀನಿ. ಹಾಗೆ ಬರೋ ದಿನಗಳಲ್ಲಿ ನೀವು ಮಕ್ಕಳು ಎಲ್ಲರೂ ಅತ್ಯುತ್ತಮವಾದ ಒಂದು ದೇಶದ ಪ್ರಜೆ ಆಗ್ಲಿ ಅಂತ ಆಶಿಸ್ತೀನಿ.
ಜೆಸಿಐನ ಸಂಸ್ಥಾಪಕ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಆಗಿರುವಾಗ ಮಹಿಳೆಯರ ಬಗೆಗಿನ ಸಾಮಾಜಿಕ ಸಮಗೌರವದ ಕಾಳಜಿ ಮತ್ತು ಮಹಿಳೆಯರ ಸಾಧನೆಗಳ ಬಗೆಗಿನ ಅರಿವು ಬಹುಮುಖ್ಯವಾದದ್ದು. ಸಾಧನೆಗೈದ ಮಹಿಳೆಯರನ್ನ ನೆನೆದು ಅವರನ್ನ ಆದರ್ಶವಾಗಿ ಇಟ್ಟುಕೊಳ್ಳುವುದು ಇಂದಿನ ಪೀಳಿಗೆಯ ಮಕ್ಕಳ ಬಹುದೊಡ್ಡ ಕರ್ತವ್ಯವಾಗಿದ್ದು, ಅಂತೆಯೇ ಸಾಧನೆಯ ಸಾಲಿನಲ್ಲಿ ಮುಂಚೂಣಿಯಲ್ಲಿರುವ ಮಹಿಳೆಯರ ಮತ್ತು ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸುವ ಕಾರ್ಯ ಈಗಿನ ತಲೆಮಾರಿನಲ್ಲಿ ನಡೆಯಬೇಕಿದೆ ಮತ್ತು ಹೆಣ್ಣು ಮಕ್ಕಳನ್ನು ಇನ್ನಷ್ಟು ಸಮಾಜದ ಮುನ್ನಡೆಗೆ ತರಲು ವೇದಿಕೆಯನ್ನ ಸೃಷ್ಟಿಸುವ ಅಗತ್ಯವಿದ್ದು ಈ ಕಾರ್ಯಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕಿದೆ. ಅಲ್ಲದೆ ಹೆಣ್ಣು ಮಕ್ಕಳ ಸಾಧನೆಯನ್ನ ಗೌರವಿಸಿ ಆಶೀರ್ವದಿಸುವ ಕಾರ್ಯ ಸಮಾಜದ ಪ್ರತಿಯೊಬ್ಬರೂ ಮಾಡಬೇಕಿದೆ ಎಂದು ಮನವಿ ಮಾಡಿದರು.
ಮಕ್ಕಳ ಹೇಳಿದ್ರಲ್ವಾ ಪ್ರದೀಪ್ ಸರ್, ಈಗ ನಾಳೆ ಮಕ್ಕಳ ದಿನಾಚರಣೆ ಯಾವಾಗ? ಹೌದಾ? ಗೊತ್ತಾ? ಯಾರ ಪ್ರಯುಕ್ತ ನಾವು ಮಕ್ಕಳ ದಿನಾಚರಣೆ ಆಚರಿಸ್ತೀವಿ? ಎಲ್ಲ ನೀವು ಮುದ್ದು ಮುದ್ದು ಮಕ್ಕಳಿದ್ದೀರಾ. ಹಾ, ಮುಂದಿನ ದಿನಗಳಲ್ಲಿ ನೀವು ಭಾರತದ ಪ್ರಜೆಗಳು ಇದೆ ಅಲ್ವಾ? ಮುಂದೆ ಇಂದಿನ ಮಕ್ಕಳೇ ಮುಂದಿನ ಭಾರತದ ಭವಿಷ್ಯದ ಪ್ರಜೆಗಳು. ಹಾಗಾಗಿ ಮಕ್ಕಳೆಲ್ಲ ನಾಳೆ ನಾವು ಮಹಿಳಾ ದಿನಾಚರಣೆ ಆಚರಿಸ್ತೀವಿ. ಅದಕ್ಕೆ ಪೂರ್ವವಾಗಿ ನಿಮ್ಮ ಶಿಕ್ಷಕರಿಗೆ ಮತ್ತೆ ನಿಮ್ಗೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಇದು ನನ್ನ ಫಸ್ಟ್ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಾನು ಬ್ಲೆಸ್ಡ್ ಅಂತ ಅನಿಸ್ತಾ ಇದೆ ಇವತ್ತು. ನಿಮ್ಮನ್ನ ನೋಡಿದ್ರೆ ನಮಗೆ ಅದಕ್ಕಿಂತ ಪ್ರೌಡ್ ಫೀಲಿಂಗ್ ಇನ್ನೇನೂ ಇಲ್ಲ madam. So today is my inspiration day ಅಂತ ನಾನು ಹೇಳ್ಬೋದು. Thanks to Pradeep ಅಣ್ಣ. ಎಲ್ಲರೂ ಇಲ್ಲಿರೋರು ನೆಕ್ಸ್ಟ್ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀರಾ, ಐದನೇ ಕ್ಲಾಸ್ ಮುಗಿಸಿ ಬೇರೆ ಹೊರಗಡೆ ಹೋಗ್ತಾ ಇದ್ದೀರಾ. ಯಾರು ಮೂರು ಜನ ಅಲ್ವಾ ಹೊರಗೆ ಹೋಗ್ತಿದ್ದೀರಾ? ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಧೈರ್ಯ ಕುಗ್ಬಾರ್ದು. ಮತ್ತೆ ಇಲ್ಲಿರೋ ನಿಮ್ಮ ಟೀಚರ್ಸ್ನ ಯಾವತ್ತೂ ಮರಿಬಾರ್ದು, ಗೊತ್ತಾಯ್ತಾ? ಎಲ್ಲರಿಗೂ ಇಲ್ಲಿರೋರಿಗೆಲ್ಲ thanks ಹೇಳ್ಕೊಂಡು ಮುಂದೆ ನಿಮಗೆ ಬರೋ ನಿಮ್ಮ ಬೇರೆ ಕಾರ್ಯಗಳಿಗೆಲ್ಲ ಧೈರ್ಯವಾಗಿ ಮುನ್ನುಗ್ಬೇಕು ಅಂತ ಹೇಳ್ತೀನಿ.
ಗೌರವ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕಿ ಗೀತಾ ಅವರು, ನನ್ನ ಸಾಧನೆಯನ್ನು ಗುರುತಿಸಿ ರಾಜ್ಯಮಟ್ಟದ ಪ್ರಶಸ್ತಿ ಸರ್ಕಾರವು ನೀಡಿದ್ದು ಇನ್ನಿತರರಿಗೆ ಮಾದರಿಯಾಗಲಿ ಎಂದು jci ಸಂಸ್ಥೆ ನನ್ನನ್ನು ಗುರುತಿಸಿ ಗೌರವಿಸುವ ಕಾರ್ಯಕ್ಕೆ ಮುಂದಾಗಿರುವುದು ಅಪಾರ ಸಂತಸ ವ್ಯಕ್ತವಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಮಹಿಳೆಯೂ ಸಹ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಧನೆಯನ್ನು ತೋರಲಿ, ಇದು ದಾರಿದೀಪವಾಗಲಿ ಎಂದು ಅಭಿಪ್ರಾಯಿಸಿದರು.
ಖಂಡಿತ ನಾಳೆ ಆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಾವೆಲ್ಲರೂ ಸಂಭ್ರಮ ಪಡೋ ದಿನ ನಾಳೆ ಅಲ್ವಾ? ಒಂದಿನ ಸಂಭ್ರಮ ಪಟ್ಟರಾಗಲ್ಲ, ವರ್ಷ ಪೂರ್ತಿ ನಾವು ಸಂಭ್ರಮ ಪಡಬೇಕು. ಆದ್ರೆ ಮಹಿಳೆಯರಿಗಾಗಿ ಒಂದು ದಿನ ಅಂತ ನಿಗದಿ ಮಾಡಿದರೆ ನಾಳೆ ಆ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದ್ರ ಪೂರ್ವಭಾವಿಯಾಗಿ jci ಮಲ್ನಾಡವರು ನನ್ನನ್ನ ಗುರುತಿಸಿ ಒಂದು ಗೌರವ ಸಮರ್ಪಣೆ ಮಾಡಿದ್ದು ತುಂಬಾ ಸಂತೋಷ ಅನಿಸಿದೆ.
ಮಕ್ಕಳಿಗೆ ಸಿಹಿ ಹಂಚುವ ಮೂಲಕ ಮಕ್ಕಳ ದಿನಾಚರಣೆಯನ್ನ ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ jci ಸಂಸ್ಥೆಯ ಮುಖ್ಯಸ್ಥರಾದ ಶಬರಿ ತಿಲಕ್, ತಿಲಕ್, ಯೋಗಿತ್, ರೋಹಿತ್ ಹಾಗೂ ಪೂರ್ವಾಧ್ಯಕ್ಷರಾದ ಗಿರಿಧರ್ ರಾಜ್ ಅರಸ್ ಹಾಗೂ ರವಿ ಮತ್ತು ಶಾಲಾ ಶಿಕ್ಷಕರಾದ ಮಂಜಪ್ಪ ಸೇರಿದಂತೆ ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಯೋಗಿತ್ ನಿರೂಪಿಸಿದರು. ಗಿರಿಧರ್ ರಾಜ್ ಅರಸ್ ಅವರು ವಂದಿಸಿದರು.